Hi all, welcome back to my YouTube channel. ಇವತ್ತಿನ ರೆಸಿಪಿ ಯುಗಾದಿ ಸ್ಪೆಷಲ್ ಕಾಯಿ ಒಬ್ಬಟ್ಟು, ಅಂದರೆ kayi holige ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗಿದ್ರೆ ಸ್ಟಾರ್ಟ್ ಮಾಡೋಣ. ನಾನು ಮೊದಲಿಗೆ ಇಲ್ಲಿ ಮುಕ್ಕಾಲು kg ಆಗುವಷ್ಟು ಕಾಯಿ ತುರಿ, ಅಂದರೆ 750 ಗ್ರಾಮು, 4 ಕಾಯಿ ಯೂಸ್ ಮಾಡಿದ್ದೀನಿ. ಸೊ ಅದು ತುರಿದಿಟ್ಕೊಂಡಿದ್ದೀನಿ. ಹಾಗೆ 100 ಗ್ರಾಮ್ ಆಗುವಷ್ಟು ಕಡಲೆಪಪ್ಪು ಪೌಡರು, ಹಾಗೆ ಅರ್ಧ kg ಆಗುವಷ್ಟು ಬೆಲ್ಲ, ಅದನ್ನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗಿದ್ರೆ ಇವಾಗ ಸ್ಟಾರ್ಟ್ ಮಾಡೋಣ. ನೋಡಿ, ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಂಡು ಈಗ ನಾವು ಬೆಲ್ಲ ತೊಗೊಂಡಿದ್ವಲ್ಲ ಅರ್ಧ kg, so ಅದನ್ನು ನಾನಿಲ್ಲಿ ಒಂದು ಎರಡೇ ಎರಡು ಸ್ಪೂನ್ ಆಗೋಷ್ಟು ಮಾತ್ರನೇ ನೀರು ಹಾಕ್ಕೊಳ್ಬೇಕು. ಸೊ ಹಾಕ್ಕೊಂಡು ಬೆಲ್ಲನ ಕರಗಿಸ್ಕೊಳ್ಳೋಣ. ಸೊ ಮುಕ್ಕಾಲು kg ಕಾಯಿ ತುರಿಗೆ ಅರ್ಧ kg ಬೆಲ್ಲ ಕರೆಕ್ಟಾಗಿ ಆಗಿತ್ತು. ಸೊ ನಿಮಗೇನಾದರೂ ಸ್ವಲ್ಪ ಸ್ವೀಟ್ ಏನಾನ ಅನಿಸಿದ್ರೆ ಇನ್ನೂ ಒಂದು 50 ಗ್ರಾಮ್ ಅಥವಾ 100 ಗ್ರಾಮ್ ಕಮ್ಮಿ ಮಾಡ್ಕೊಳ್ಬೋದು. ಬಟ್ ನಾನು ಟೇಸ್ಟ್ ಮಾಡಿದಾಗ ಇದು ಪರ್ಫೆಕ್ಟ್ ಇತ್ತು. ಸೊ ನೀವು ಇದೇ ಮೆಷರ್ಮೆಂಟ್ ಫಾಲೋ ಮಾಡ್ಬೋದು. ಇಲ್ಲ ನೆಕ್ಸ್ಟ್ ಟೈಮು ನೀವು ಸ್ವಲ್ಪ ಹೆಚ್ಚು ಕಮ್ಮಿ ಬೆಲ್ಲ ಸ್ವೀಟ್ ಅಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು. ಸೊ ಬೆಲ್ಲ ಚೆನ್ನಾಗಿ ಕರಗಿಸ್ಕೊಳ್ಬೇಕಾಗುತ್ತೆ. ಸೊ ಹೀಗೆ ಕೈ ಆಡಿಸ್ತಾನೆ ಇರಬೇಕು. ಸೊ ನೋಡಿ, ಈಗ ಚೆನ್ನಾಗಿ ಬೆಲ್ಲ ಕರಗಿದೆ. ಇವಾಗ ನೊರೆ ಬರ್ತಾ ಇದೆಯಲ್ಲ, ಸೊ ಒಂದು 10 ನಿಮಿಷ ಚೆನ್ನಾಗಿ ಕುದ್ದಿದೆ. ಈ ಟೈಮಲ್ಲಿ ಪಾಕ ಬಂದಿದೆಯಾ ಅಂತ ನೋಡ್ತಾ ಇದ್ದೀನಿ. ನೋಡಿ, ಒಂದು ಪ್ಲೇಟ್ಗೆ ನೀರು ಹಾಕ್ಕೊಂಡು ಈ ಥರ ಒಂದು ಡ್ರಾಪ್ ಬೆಲ್ಲ ಹಾಕಿದಾಗ ಅದು ಒಂದು ಫಾರ್ಮ್ ಆಗಬೇಕು, ಲೈಕ್ ಒಂದು ಉಂಡೆ ಥರ ಒಂದು ಫಾರ್ಮ್ ಆದರೆ ಇದು ಪರ್ಫೆಕ್ಟ್ ಇದೆ ಅಂತ ನೋಡಿ. ಸೊ ನೀರಲ್ಲಿ ಇದು ಕರಗಲ್ಲ. ಸೊ ಈ ಥರ ಒಂಥರ ಉಂಡೆ ಥರ ಬಂದರೆ ಇದು ಪರ್ಫೆಕ್ಟ್ ಆಗಿದೆ. ಸೊ ಈ ಟೈಮಲ್ಲಿ ನಾನಿದಕ್ಕೆ ನಾನಿಲ್ಲಿ ತೆಂಗಿನ ತುರಿ ತುರಿದಿಟ್ಕೊಂಡಿದ್ನಲ್ಲ ಅದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನಾನಿಲ್ಲಿ ಮುಕ್ಕಾಲು kg ಆಗೋಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಫುಲ್ಲು ಚೆನ್ನಾಗಿ ನುಣ್ಣಗೆ ನೀವು ತುರಿದಿಟ್ಕೊಳ್ಬೇಕಾಗುತ್ತೆ. ನಾನು ಹೇಗೆ ಇದನ್ನು ತುರಿದಿಟ್ಕೊಂಡೆ ಅಂತಂದರೆ, ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ, ಸೊ ಜಾರ್ಗೆ ಹಾಕ್ಕೊಂಡು ಪೌಡರ್ ಮಾಡಿ ನಾನು ಈ ಥರ ಇಟ್ಕೊಂಡಿರೋದು. ಸೊ ಈ ಥರ ಸಣ್ಣದಾಗಿ ಬರುತ್ತೆ ಆವಾಗ. ಸೊ ನೋಡಿ, ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಫುಲ್ಲು ತೇವಾಂಶ ಎಲ್ಲ ಕಮ್ಮಿ ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ಎಳ್ಳು ಹಾಕ್ತಾಯಿದ್ದೀನಿ, ಬಿಳಿ ಎಳ್ಳು. ಇದು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಹಾಗೆ ಈಗ ಇದಕ್ಕೆ ನಾನಿಲ್ಲಿ ಕಡಲೆಪಪ್ಪನ, ಇಲ್ಲಿ ನಾನೇನು ಕಡಲೆಪಪ್ಪನ ಹುರಿದ್ಬಿಟ್ಟು ಏನು ಪೌಡರ್ ಮಾಡಿಲ್ಲ, ಹಾಗೆ ಪೌಡರ್ ಮಾಡಿ ಇಟ್ಕೊಂಡಿದ್ದೆ ಒಂದು 100 ಗ್ರಾಮ್ ಆಗೋಷ್ಟು, ಅದನ್ನು ಕೂಡ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಳ್ಳು ಸಹ ನಾನು ಹುರಿದಿಲ್ಲ ಇಲ್ಲಿ. ಸೊ ಎರಡೂ ಹಾಗೇ ಹಾಕ್ಕೊಳ್ತಾ ಇರೋದು. ಯಾಕೆ ಅಂದರೆ ಬಿಸಿಗೆ ಇದು ಹಾಕಿದ ತಕ್ಷಣ ಅದೇನೇ ಎಲ್ಲ ಆಗುತ್ತೆ, ಹಸಿ ವಾಸನೆ ಎಲ್ಲ ಹೊರಟೋಗುತ್ತೆ. ಸೊ ಹಾಗಾಗಿ ಡೈರೆಕ್ಟ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಒಂದು 2ರಿಂದ 3 ನಿಮಿಷ ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಟರೆ ಇದು ಚೆನ್ನಾಗಿ ಸೆಟ್ ಆಗುತ್ತೆ. ಸೊ ಇದು ಚೆನ್ನಾಗಿ ಹಾರೋದಕ್ಕೆ ಸೈಡ್ಗೆ ಇಟ್ಬಿಡೋಣ, ಆವಾಗ ಆಮೇಲೆ ಯೂಸ್ ಮಾಡ್ಕೊಳ್ಬೋದು ನಾವು ಉಂಡೆಗಳು ಹಾಕಿ. ಸೊ ಈಗ ನಾನು ಹಸಿಟ್ಟು ಕಲ್ಸ್ಕೊತ ಅಂದರೆ ಕನಕ ಅಂತಾರಲ್ಲ ಊರು, ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ನಾನಿಲ್ಲಿ ಮೈದಾನ ಅರ್ಧ kg ಆಗುವಷ್ಟು ತೊಗೊಳ್ತಾ ಇದ್ದೀನಿ. ಸೊ ಅದನ್ನು ಹಾಕ್ಕೊಂಡು ನಾನಿಲ್ಲಿ ಯಾವುದೇ ಚಿರೋಟಿ ರವೆ ಆಗಲಿ ಏನೂ ಯೂಸ್ ಮಾಡ್ತಾಯಿಲ್ಲ, ಬರೀ ಮೈದಾದಲ್ಲೇ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ಅರ್ಧ ಮೈದಾ ಅರ್ಧ ಚಿರೋಟಿ ರವೆ ಕಾಂಬಿನೇಷನಲ್ಲಿ ಮಾಡ್ಕೊಳ್ಬೋದು. ಬಟ್ ಇದು ಮಾಡ್ಕೊಳೋದ್ರಿಂದ ತುಂಬಾ ಸಾಫ್ಟಾಗಿ ಬಂದಿತ್ತು ಈ ಮೆಷರ್ಮೆಂಟು. ಸೊ ನೋಡಿ, ನೀವು ಯಾವಾಗಲೂ ಹೇಗೆ ಮಾಡ್ತೀರಾ ಅನ್ನೋದು ಗೊತ್ತಿರುತ್ತಲ್ಲ, ಸೊ ಹಾಗೆ ನೋಡಿಕೊಂಡು ನೀವು ಮಾಡ್ಕೊಳ್ಬೋದು. ಈಗ ನಾನಿಲ್ಲಿ ಅರ್ಧ kg ಆಗೋಟ್ಟು ಹಸಿಟ್ಟಿಗೆ ಸ್ವಲ್ಪನೇ ಚಿಟ್ಕಿ ಉಪ್ಪು ಹಾಕ್ಬಿಟ್ಟು ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಅರಿಶಿನ ಪುಡಿನೂ ಆಪ್ಷನಲ್ಲು. ಇಲ್ಲಿ ಯೆಲ್ಲೋ ಕಲರ್ ಬೇಕು ಅಂತಂದರೆ ಒಬ್ಬಟ್ಟು, ಸೊ ನೀವು ಅರಿಶಿನ ಪುಡಿ ಯೂಸ್ ಮಾಡ್ಬೋದು. ಇಲ್ಲ kayi holige ಆ್ಯಕ್ಚುಲಿ ಎಲ್ಲರೂ ಲೈಕ್ ವೈಟ್ಗೆ ಇರುತ್ತೆ, ಸೊ ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ಸೊ ಚೆನ್ನಾಗಿ ಕಲಿಸ್ಕೊಂಡ್ಮೇಲೆ ನೋಡಿ, ಇಲ್ಲಿ ಆಲ್ಮೋಸ್ಟ್ ನಾನು ಕಾಲು ಕಪ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಎಣ್ಣೆ ಹಾಕ್ಕೊಂಡು ನಾದಬೇಕು ಚೆನ್ನಾಗಿ. ಇದು ಮೇಲೇನೂ ಎಣ್ಣೆ ಹಾಕಿ ಸ್ವಲ್ಪ ಇದು ನೆನೆಯೋದಕ್ಕೆ ಎಣ್ಣೆಯಲ್ಲೇ ಚೆನ್ನಾಗಿ ನೆನೆಬೇಕಿದು, ಆವಾಗಲೇ ತುಂಬ ಸಾಫ್ಟಾಗಿ ಬರೋದು. ಸೊ ನೀವು ಎಷ್ಟೇ ಹೊತ್ತಿಟ್ಟರು ಇದು ಯಾವುದೇ ಕಾರಣಕ್ಕೂ ಗಟ್ಟಿನೇ ಆಗಲ್ಲ. ಸುತ್ತ ಎಲ್ಲ ಏನಾಗ್ಬಿಡುತ್ತೆ, ಗಟ್ಟಿಯಾಗ್ಬಿಡುತ್ತೆ. ಸೊ ಆ ಥರ ಯಾವುದೇ ಕಾರಣಕ್ಕೂ ಆಗಲ್ಲ. ಎಣ್ಣೆಯಲ್ಲಿ ಚೆನ್ನಾಗಿ ಹಿಟ್ಟು ನೆಂದರೆ ಮಾತ್ರನೇ holige ಸಾಫ್ಟಾಗಿ ಚೆನ್ನಾಗಿ ಬರೋದು. ಸೊ ನೋಡಿ, ಈಗ ಇದಾಗಿದೆ ಅಲ್ವಾ. ಸೊ ನಾನು ಅದನ್ನು ಆರಿದ ಮೇಲೆ ಹೂರ್ಣನೂ ಸೊ ಉಂಡೆಗಳಾಗಿ ಇಟ್ಕೊಂಡಿದ್ನಲ್ಲ, ಇವಾಗ ಅದನ್ನು ತಟ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ನೀವು ನೋಡ್ತಿರ್ಬೋದು. ಸೊ ಈ ಥರ ಒಬ್ಬಟ್ಟನ್ನ ಮಾಡ್ಕೊಳ್ಳೋ ಮೆಥಡು. ನೀವು ಬಾಳೆ ಎಲೆ ಇದ್ದರೆ ಬಾಳೆ ಎಲೆ ಯೂಸ್ ಮಾಡ್ಬೋದು, ಇಲ್ಲ ಬಟರ್ ಪೇಪರು. ಸೊ ನಾನಿಲ್ಲಿ ಈ ಕುಕ್ಕಿಂಗ್ ಆಯಿಲ್ದು ಕವರ್ ಇತ್ತಲ್ಲ, ಸೊ ಅದ್ರ ಮೇಲೆ ಇನ್ನೊಂದು ಪ್ಲಾಸ್ಟಿಕ್ ಕವರ್ ತೊಗೊಂಡು ಈ ಥರ ಮಾಡ್ತಾಯಿದ್ದೀನಿ. ಈ ಥರ ಕವರ್ ಯೂಸ್ ಮಾಡಿ ಮಾಡೋದ್ರಿಂದ ಎಷ್ಟು ತೆಳ್ಳಗೆ ಬೇಕಾದರೂ ನೀವು holige ಮಾಡ್ಕೊಳ್ಬೋದು. ನೋಡಿ, ಎಳಿತಾ ಹೋಗ್ತಾ ಇದ್ದರೆ ತುಂಬಾ ತೆಳ್ಳಗೂ ಬರುತ್ತೆ, ದೊಡ್ಡದಾಗೂ ಬರುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ ರೆಸಿಪಿ. ತುಂಬ ದಪ್ಪ ಯಾವುದೇ ಕಾರಣಕ್ಕೂ ಮಾಡ್ಕೊಬೇಡಿ, ಒಳ್ಳೆ ರೊಟ್ಟಿ ಇದ್ದಂಗೆ ಇರುತ್ತೆ. ಈ ಥರ ತೆಳ್ಳಗೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಈವನಾಗಿ ಬಂದಿದೆ ಎಲ್ಲ ಸೈಡೂ. ಸೊ ಈಗ ಕಾದಿರೋ ಹೆಂಚ್ ಮೇಲೆ ಸ್ವಲ್ಪನೇ ಎಣ್ಣೆ ಹಾಕಿ ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುವಂತಹ ಕಾಯಿ ಒಬ್ಬಟ್ಟು, ತುಂಬ ಸಾಫ್ಟಾಗಿರುವಂಥದ್ದು ಯುಗಾದಿಗೆ ರೆಡಿ ಆಯಿತು ಅಂತಲೇ ಹೇಳ್ಬೋದು. ಸೊ ನೋಡಿ, ಈ ಥರ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಈ ಥರ ಬೇಯಿಸೋವಾಗ ಏನು ಮಾಡಬೇಕು, ಸ್ವಲ್ಪ ಕುರ್ಪಿಯಲ್ಲಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಸೈಡೆಲ್ಲ ಸ್ವಲ್ಪ ಬೇಯಿಸ್ಕೊಳ್ಬೇಕು. ಇಲ್ಲಾಂದರೆ ಏನಾಗುತ್ತೆ, ಸೆಂಟರ್ ಮಾತ್ರನೇ ಬೇಯುತ್ತೆ, ಸೊ ಸುತ್ತ ಬೇಯೋದಿಲ್ಲ. ಸೊ ನೋಡಿ, ಈಗ ಇದಾಗಿದೆ.
ಸೊ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ಅದು ರೊಟ್ಟಿ ಥರ ಅಂತ ಅನಿಸ್ಬಿಡುತ್ತೆ, ಗಟ್ಟಿ ಆಗಿಬಿಟ್ರೆ ಚೆನ್ನಾಗಿರಲ್ಲ. ಸೊ ಈ ಥರ ನೀವು ಮಾಡ್ಕೊಳ್ಳಿ. ಸೊ ಇದಾಗಿದೆ ನೋಡಿ, ಇವಾಗ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಸೊ ಹೀಗೇ ಎಲ್ಲನೂ ಒಬ್ಬಟ್ಟು ತಟ್ಟಿ ಬೇಯಿಸ್ಕೊಳ್ಬೋದು. ಸೊ ಈಗ ರೆಡಿ ಆಯಿತು ನಮ್ಮ ಯುಗಾದಿ ಸ್ಪೆಷಲ್ ಕಾಯಿ ಒಬ್ಬಟ್ಟು, kayi holige ಏನಾದರೂ ಹೇಳ್ಬೋದು. ಸೊ ನೋಡಿ, ಮೇಲೆ ತುಪ್ಪ ಹಾಕೊಂಡು ತಿಂತಾಯಿದ್ರೆ ಎಷ್ಟು ಸಾಫ್ಟಾಗಿ ಹಂಗೆ ಕರ್ಗೋಗುತ್ತೆ. ಸ್ವೀಟ್ ಟೆಕ್ಸ್ಚರ್ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಸೇಮ್ ಮೆಷರ್ಮೆಂಟ್ ಫಾಲೋ ಮಾಡಿ ನೀವು ಇಷ್ಟೇ ಸಾಫ್ಟಾಗಿರೋ ಒಬ್ಬಟ್ಟು ಮಾಡ್ಕೊಂಡು ತಿನ್ನಿ. ಸೊ ಹಾಗಿದ್ರೆ ಮಿಸ್ ಮಾಡದೆ ಯುಗಾದಿಗೆ ಈ ರೆಸಿಪಿ ಮಾಡ್ಕೊಳ್ಳಿ, ತಿನ್ನಿ. ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.